ಹಾಗೆ ನಾವು ಬೆಳೆಗಾರರಲ್ಲಿ ಇವತ್ತೊಂದು ಪತ್ರಿಕಾ ಗೋಷ್ಠಿ ನಡೆಸಿದ ಉದ್ದೇಶ ಏನಂತ ಹೇಳಿದ್ರೆ, ಈಗ ಸತತವಾಗಿ ಎರಡು ತಿಂಗಳಿಂದ ಮಳೆ ಬೀಳ್ತಾ ಇದೆ ಕಾಫಿ ತೋಟಗಳಲ್ಲಿ. ಮಲೆನಾಡಲ್ಲಿ ಮಳೆ ಜಾಸ್ತಿ ಆದ್ರಿಂದ ಶೀತ ವಾತಾವರಣ ಜಾಸ್ತಿ ಆಗಿ ಕೊಳೆ ರೋಗ, ಕಾಫಿ ಚುಕ್ಕೆ ರೋಗ ಬಂದು ಕಾಫಿ ತುಂಬಾ ಅತಿಯಾಗಿ ಕಾಫಿ ಉದುರ್ತಾ ಇದೆ. ಅದ್ರ ಜೊತೆಗೆ ಪ್ರಾಣಿಗಳ ಕಾಟ ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ನಾವೇನಕ್ಕೆ ಉದ್ದೇಶ ಅಂತ ಹೇಳಿದ್ರೆ, ಈಗ ಕಾಫಿ ಉದುರ್ತಾ ಇರೋದ್ರಿಂದ ಇವರು ಎನ್ ಡಿ ಆರ್ ಎಫ್ ಮತ್ತೆ ಎಸ್ ಡಿ ಆರ್ ಎಫ್, ಈಗ ಅದಕ್ಕೆ ನಾವು ಜಿಲ್ಲಾಧಿಕಾರಿ ಮಾಡ್ತಾ ಇದೀವಿ. ಎನ್ ಡಿ ಆರ್ ಎಫ್ ಮತ್ತೆ ಎಸ್ ಡಿ ಆರ್ ಎಫ್ ನವರು ಈಗ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಮತ್ತು ಕಾಫಿ ಮಂಡಳಿ ಜಂಟಿಯಾಗಿ ತೋಟಗಳನ್ನ ಸಮೀಕ್ಷೆ ಮಾಡಿ ಕಾಫಿ ಉದುರಿರೋಂಥದ್ನ ಅವರು ಎಷ್ಟು ಉದುರಿದೆ ಅಂತೇಳಿ, ಈಗ ಆಲ್ಮೋಸ್ಟ್ ಆಗಲೇ twenty five to thirty percent ಮೇಲೆ ಡ್ರಾಪ್ ಆಗಿದೆ. ಇನ್ನೂ ಎರಡು ತಿಂಗಳು ಮಳೆ ಇದೆ ಅಂತೇಳಿ ಮುನ್ಸೂಚನೆ ಇದೆ ನಮಗೆ. ಹಾಗಾಗಿ ಅವರು ಕಾಫಿ ತೋಟಗಳನ್ನ ಇಮಿಡಿಯೇಟ್ ಆಗಿ ಸರ್ವೆ ಮಾಡೋ ಮುಖಾಂತರ ಯಾರು ಈ ಮೂರು ಯಾರು ನಮ್ಮ ಹಾರ್ಟಿಕಲ್ಚರ್ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಕಾಫಿ ಮಂಡಳಿ ಇರ್ಬೋದು, ಮೂರು ಜಂಟಿಯಾಗಿ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ನಮಗೆ ಕಾಫಿ, ಮೆಣಸು ಮತ್ತೆ ಅಡಿಕೆ ಎಷ್ಟು ಡ್ರಾಪ್ ಆಗಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಆ ಇದ್ರ ಮೇಲೆ ಒಂದು ಎನ್ ಡಿ ಆರ್ ಎಫ್ ಇಂದ ಮತ್ತೆ ಎಸ್ ಡಿ ಆರ್ ಎಫ್ ಇಂದ ನಮಗೆ ಒಳ್ಳೆ ಸೂಕ್ತ ಪರಿಹಾರ ಕೊಡಬೇಕು ಬೆಳೆಗಾರರಿಗೆ.
ಈ ಮಾನವನ ಜೀವ ಹೋಗೋ ಬಗ್ಗೆ ಅವ್ರು ಯೋಚನೆ ಮಾಡ್ತಾರೆ. ಹಾಗಾಗಿ ಆ ಮಹಿಳೆ ಸತ್ತೋಗಿ ಎರಡೇ ದಿವಸಕ್ಕೆ ಸೇಮ್ ಆನೆ ಪಕ್ಕದ ಊರಲ್ಲೇ ಇದೆ, ಏನೊಂದು ಹತ್ತು ಕಿಲೋಮೀಟರ್ ಡಿಫ್ರೆನ್ಸ್ ಅಲ್ಲಿ ಮತ್ತೊಬ್ಬರು ಮನೆಯಲ್ಲಿದ್ದವರು ಮನೆಯಲ್ಲಿದ್ದವರಿಗೆ ಫೆನ್ಸಿಂಗ್ ಹಾಕಿದ್ದಾರೆ, ಆ ಸೋಲಾರ್ ಫೆನ್ಸಿಂಗ್ ಅದನ್ನ ತಾಗಿದೆ ಅಂತ ಹೇಳಿ ಕೂಗ್ತಲ್ಲ ಆನೆ, ಏನೋ ಒಂದು ಪ್ರಾಣಿ ಕೂಗಿದೆ ಅಂದಾಗ ಇಮ್ಮಿಡಿಯೇಟ್ ಸೊಂಡ್ಲಲ್ಲಿ ತಗೊಂಡು ಕೊಡ್ತಾರೆ. ನೋಡಿ, ಬಾಳೆಹೊನ್ನೂರು ರೈತರು ಯಾಕೆ ಸಂಘಟನೆಗಳು ಬೇಕು ಅನ್ನೋದಕ್ಕೆ ಆ ಮೊನ್ನೆ ಬಾಳೆಹೊನ್ನೂರಲ್ಲಿ ಒಂದು ಪ್ರತಿಭಟನೆ ಎಷ್ಟು ಎಫೆಕ್ಟ್ ಆಯ್ತು ಅಂದ್ರೆ, ನಿನ್ನೆ ಮೊನ್ನೆ ಮಾಡಿದರೆ ನಿನ್ನೆ ಆನೆ, ಮೊನ್ನೆ ಪ್ರತಿಭಟನೆ ಮಾಡೇ ಆನೆ ಹಿಡಿಬೇಕಾ? ಅವ್ರಿಗೆ ಜವಾಬ್ದಾರಿ ಇಲ್ವಾ? ಈಗ ನಾವು ಹಿಂದೆಲ್ಲ ಏನಾಗ್ತಿತ್ತು, ಆ ನಾವೇ ಕಾಡು ಪ್ರಾಣಿಗಳು ಕೆಲವು ಒಂದನ್ನೆಲ್ಲ ನಾವೇ ಗನ್ ಶಾಟ್ ಮಾಡೋಕೆ ಪರ್ಮಿಷನ್ ಇತ್ತು. ಹಿಂದೆ ಬ್ರಿಟಿಷ್ ಕಾಲದಿಂದನೂ ಎಲ್ಲರ ಹತ್ರ ಬಂದೂಕಿದಾವೆ, ಆ ಕಾಲದಿಂದ ನಮ್ಮ ಹತ್ರ ಲೈಸೆನ್ಸ್ ಬಂದೂಕುಗಳಿದ್ದಾವೆ. ನಮ್ಮ ಜೀವ ರಕ್ಷಣೆ ಮತ್ತು ಫಸಲ್ ರಕ್ಷಣೆಗೋಸ್ಕರ ಬಂದೂಕು ಕೊಡ್ತೀವಿ. ಅದನ್ನು ಇತ್ತೀಚಿನ ದಿನಗಳಲ್ಲಿ ಈ ಪರಿಸರವಾದಿಗಳ ವ್ಯಾಧಿಗಳು ನಮ್ ಗಮನಕ್ಕೂ ಗೊತ್ತಿಲ್ಲ. ಒಂದು ಗಿಡದ ಪರಿಚಯ ಇಲ್ಲ ಅವರಿಗೆ, ಒಂದು ಗಿಡ ನೆಟ್ಟಿಲ್ಲ, ಕಾಂಕ್ರೀಟ್ ಕಾಡಲ್ಲಿ ಕೂತ್ಕೊಂಡು ಫಾರೆಸ್ಟ್ ಬಗ್ಗೆ ಮಾತಾಡ್ತಾರೆ.
ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರು ಸಮೀಪ ಅಂತೇಳಿ ಕಾಣುತ್ತೆ. ಆನೆ ದೊಡ್ಡಿಯನ್ನ ನಾವು ಮಾಡ್ತೀವಿ ಅಂತೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಭದ್ರಾದಲ್ಲಿ.
ಭದ್ರಾ ಭದ್ರಾ
ಹಾಗಾಗಿ ತಕ್ಷಣಕ್ಕೆ ಅದನ್ನು ಜಾರಿಗೊಳಿಸಬೇಕು. ಮತ್ತೆ ಸಾಧ್ಯವಾದಲ್ಲಿ ರೈಲ್ವೆ ಬ್ಯಾರಿಕೇಡ್ ಅನ್ನ ಅಳವಡಿಸಿ ಏನ್ ರೈತರಿಗೆ ಆಗ್ತಿದೆ ತೊಂದರೆ ಅದನ್ನ ಅದನ್ನ ತಪ್ಪಿಸ್ಬೇಕು. ಇನ್ನು ಸರ್ಫಾಸಿ ವಿಚಾರವಾಗಿ ಈಗಾಗಲೇ ಸಂಸತ್ ಸದಸ್ಯರು, ಕೊಡಗು ಮೈಸೂರಿನ ಸಂಸದರು, ಚಿಕ್ಕಮಗಳೂರು ಉಡುಪಿಯ ಸಂಸದರು, ಹಾಸನ ಸಂಸದರಂತ ಶ್ರೇಯಸ್ ಪಟೇಲ್ ಅವರು, ಮತ್ತೆ ಜೊತೆಗೆ ಬೆಂಗಳೂರು ದಕ್ಷಿಣ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥವ್ರು, ಕಾಫಿ ಬೆಳೆಗಾರರ ಮೂಲ ಕುಟುಂಬದವರು ಆಗಿರ್ತಕ್ಕಂಥ ತೇಜಸ್ವಿ ಸೂರ್ಯ ಅವರು ಕೂಡ ನಮಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಆ ಈ ತಿಂಗಳು ಹನ್ನೆರಡನೇ ತಾರೀಕಿನ ಚಿಕ್ಕಮಗಳೂರಿಗೆ ಬಂದಾಗ ಖಂಡಿತ ನಾವು ಬೆಳೆಗಾರ ನಿಯೋಗವನ್ನ ನಮ್ಮ ಜೊತೆ ಕೊಂಡೊಯ್ದು ನಾವು ಕೇಂದ್ರ ಸಚಿವರೊಂದಿಗೆ ಮಾತುಕತೆಯನ್ನ ಮಾಡಿ ಲಿಖಿತ ರೂಪದಲ್ಲಿ ಈ ಕಾನೂನು, ಸರ್ಫೇಸಿ ಕಾನೂನು ಕಾಫಿ ಬೆಳೆಗಾರರಿಗೆ ಅನ್ವಯಿಸಲ್ಲ ಅನ್ನೋದನ್ನ ನಾವು ಮನವರಿಕೆ ಮಾಡಿ ಲಿಖಿತ ರೂಪದಲ್ಲಿ ಆದೇಶನ ಹೊರಡಿಸ್ಬೇಕು ಅಂತ ಹೇಳಿ ಆ, ನ- ಆ, ನಾವು ಒತ್ತಾಯನ ಮಾಡ್ತೀವಿ. ನಿಮ್ ಜೊತೆ ನಾವು ಕರ್ಕೊಂಡು ಹೋಗ್ತೀವಿ ಅಂತೇಳಿ ಭರವಸೆನ ಕೊಟ್ಟಿದ್ದಾರೆ. ಇನ್ನು ಆ, ಈಗ ಜೊತೆಗೆ ಏನಾಗಿದೆ, ಕಳೆದ ಎರಡು ತಿಂಗಳಿಂದ ತಮಗೆ ಗೊತ್ತಿದೆ, ಆ, ತಾವೆಲ್ಲ ಮಾಧ್ಯಮ ಮಿತ್ರರು ಆ, ಖಂಡಿತ ಬರೋದಾದ್ರೆ ನಾವು ನಾವು ಒಂದ್ ರೌಂಡ್ ಅನ್ನ ಸರ್ವೆಯನ್ನ ನಿಮ್ ಮುಖಾಂತರನು ಕೂಡ ಮಾಡಿಸ್ತೀವಿ. ಯಾಕೆಂತಂದ್ರೆ ಖಂಡಿತವಾಗಿಯೂ ಕಾಫಿ ಕಾಳುಮೆಣಸು ಎಲ್ಲ ಕೊಳೆ ರೋಗ ಬರ್ತಿರೋದ್ರಿಂದ ಫೋಟೋನ ಎಲ್ಲರೂ ಕೂಡ ಶೇರ್ ಮಾಡಿದ್ದಾರೆ, ನಿಮಗೆ ಆ ಫೋಟೋನ ತೋರಿಸ್ತೀವಿ. ಆ ವಾರ್ಷಿಕ ಬೆಳೆ ಆಗಿರೋದ್ರಿಂದ ಅದನ್ನೇ ನಂಬಿ ಕುಟುಂಬ ನಿರ್ವಹಣೆ, ಆಮೇಲೆ ಗೊಬ್ಬರದೆಲ್ಲ ಬೆಲೆ ಏನಾಗಿದೆ ಅಂತ ನಮಗೆ ಗೊತ್ತಿದೆ. ಹಾಗಾಗಿ ಕಾಫಿ, ಕಾಳುಮೆಣಸು ಎಲ್ಲದೂ ಬೆಳೆಯನ್ನ ನಷ್ಟ ಆದ್ರೆ ಕಳೆದ ಐದು ವರ್ಷದಿಂದಲೂ ನಾವು ಸತತವಾಗಿ ನಷ್ಟವನ್ನು ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ಕುಟುಂಬ ನಿರ್ವಹಣೆ, ಮಕ್ಕಳ ವಿದ್ಯಾಭ್ಯಾಸ ಇದು ಎಲ್ಲದಕ್ಕೂ ಕೂಡ ತೊಡಕಾಗಿದೆ. ಆ ನಿಟ್ಟಿನಲ್ಲಿ ಆ, ಕಳೆದ ವರ್ಷನೂ ಕೂಡ ನಮ್ಗೆ ಎಸ್ ಡಿ ಆರ್ ಎಫ್ ಮತ್ತೆ ಎನ್ ಡಿ ಆರ್ ಎಫ್ ನಿಂದ ನಮ್ಗೆ ಏನ್ ಪರಿಹಾರ ಬರಲಿಲ್ಲ. ಹಾಗಾಗಿ ಅದನ್ನಾದ್ರೂ ಕೊಟ್ರೆ ಸದ್ಯಕ್ಕೆ ತಾತ್ಕಾಲಿಕ ಒಂದು ಆ, ತಾತ್ಕಾಲಿಕವಾಗಿ ರಿಲೀಫ್ ಸಿಗುತ್ತೆ ಅಂತ ಹೇಳಿ ನಾನು ಹೇಳ್ತಾ ಆ, ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ.
Isiri Today, voice of democracy.